ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನೊಂದು ಅದ್ಭುತವಾದ ಹಣದ ರಹಸ್ಯ ತಂತ್ರವನ್ನು ಹೇಳ್ತೇನೆ. ಸೊ ತುಂಬ ಅದ್ಭುತವಾದ ಒಂದು ರಹಸ್ಯ ತಂತ್ರ. ಸೊ ತಂತ್ರ ಮಂತ್ರ ಸಾಧನಾ ತರಗತಿ ಕೂಡ ನಮ್ಮದು ಮೇ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದನೇ ತಾರೀಕು ಮೂರು ದಿನ ಆನ್ಲೈನಲ್ಲಿ ಇರುತ್ತೆ. ಅಂದರೆ ನಮ್ಮದೇ ಶ್ರೀ ಮಂತ್ರದೇವಿ ಆ್ಯಪ್ ಅಂತ ಇದೆ, ಅದರಲ್ಲಿ ಇರುತ್ತೆ. ಯಾರು ಬೇಕಾದರೂ ಜಾಯಿನ್ ಆಗ್ಬೋದು ಅದಕ್ಕೆ. ಸೊ ತುಂಬ ಜನ ಈಗಾಗಲೇ ಜಾಯಿನ್ ಆಗಿದ್ದಾರೆ. ವಿಡಿಯೋ ಒಂದು ಎರಡು ತಿಂಗಳು ಆ್ಯಪಲ್ಲಿ ಇರುತ್ತೆ, ನಿಮ್ಗೆ ಎಷ್ಟು ಸಲ ಬೇಕಾದರೂ ಆ ವಿಡಿಯೋನ ನೋಡ್ಬೋದು. ಇವತ್ತಿನ ಒಂದು ಅದ್ಭುತ ತಂತ್ರ. ಸೊ ನಾವೆಲ್ಲರೂ ಅರಳಿ ಮರಕ್ಕೆ ಪ್ರದಕ್ಷಿಣೆ ಬರ್ತೇವೆ. ಪ್ರಾತಃ ಕಾಲದಲ್ಲಿ ಹೋಗಿ ಮುಂಜಾನೆ ಹೊತ್ತಿನಲ್ಲಿ ಹೋಗಿ ಪ್ರದಕ್ಷಿಣೆ ಬರ್ತೇವೆ. ಶನಿ ದೋಷ ಇದ್ದರೆ ಪ್ರದಕ್ಷಿಣೆ ಬರಬೇಕು ಅಂತ ನಮ್ಮೆಲ್ಲ ಅರ್ಚಕರು ಅಥವಾ ನಮ್ಮ ಹತ್ತಿರದಲ್ಲಿರ್ತಕ್ಕಂಥ ಜ್ಯೋತಿಷ್ಯರು ಹೇಳಿದ ಮೇಲೆ ನಾವು ಪ್ರದಕ್ಷಿಣೆಯನ್ನು ಬರ್ತೇವೆ. ಕೆಲವರು ಒಂಬತ್ತು ಪ್ರದಕ್ಷಿಣೆ ಬರ್ತಾರೆ. ಆದರೆ ಅದೇ ಅರಳಿ ಮರದಲ್ಲಿ ತುಂಬ ವಿಶೇಷ ತಂತ್ರಗಳೆಲ್ಲ ಇದೆ. ಅದನ್ನೆಲ್ಲ ಮಾಡಿದಾಗ ಯಾವುದಾದ್ರೂ ನಿಮ್ಮ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂದರೆ, ಹಣಕಾಸಿನ ಸಮಸ್ಯೆ ಇದ್ದರೆ, ಯಾವುದೋ ಒಂದು ಕೆಲಸ ನಿಮಗೆ ಅಡೆತಡೆ ಬರ್ತಾ ಇದೆ, ನಿಮ್ಮ ಜಾತಕದಲ್ಲಿ ಇದೆ ಆದರೂ ತುಂಬ ಅಡೆತಡೆ ಬರ್ತಾ ಇದೆ ಅಂದರೆ, ನಾನು ಹೇಳ್ತಕ್ಕಂಥ ಇವತ್ತಿನ ಈ ಒಂದು ಅದ್ಭುತ ರಹಸ್ಯ ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ನೀವೇನು ಅಂದ್ಕೊಂಡಿದ್ದೀರಾ ಆ ಕೆಲಸ ಮತ್ತು ಹಣಕಾಸಿನ ವಿಚಾರದಲ್ಲಿ ತುಂಬಾ ಅಭಿವೃದ್ಧಿ ಆಗುತ್ತೆ. ಸೊ ಆದ್ದರಿಂದ ವೀಕ್ಷಕರ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋನ ನೋಡಿ. ಅದೇ ರೀತಿ ಯಾರಿಗೆಲ್ಲ ನಂಬಿಕೆ ಇದೆ ಅಂಥವರು ಮಾತ್ರ ವಿಡಿಯೋನ ನೋಡಿ ಮತ್ತೆ ನಾನು ಹೇಳ್ತಕ್ಕಂಥ ಈ ತಂತ್ರವನ್ನು ಮಾಡಿ. ಅತಿ ಬುದ್ಧಿವಂತರು, ನಂಬಿಕೆ ಇಲ್ಲದವರು ಈ ತಂತ್ರವನ್ನು ಮಾಡೋದು ಬೇಡ ಮತ್ತು ವಿಡಿಯೋ ಕೂಡ ನೋಡುವ ಅಗತ್ಯ ಇರುವುದಿಲ್ಲ, ಯಾಕಂದರೆ ಅವರಿಗೆಲ್ಲ ಗೊತ್ತಿರ್ತದೆ. ಸೊ ತಂತ್ರಗಳು ಹಾಗೆ ನಮ್ಮ ಬದುಕಿನಲ್ಲಿ ಯಂತ್ರ ತಂತ್ರ ಮಂತ್ರ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸಿದ್ದೆ. ತುಂಬ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಆ ವಿಡಿಯೋ ನೋಡಿ ತುಂಬ ಜನ ಜಾಯಿನ್ ಆಗಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕು ನಮ್ಮದು ಕ್ಲಾಸ್ ಇದೆ. ಅದರಲ್ಲಿ ಕೂಡ ಅದ್ಭುತವಾದ ವಿಚಾರಗಳು, ಹಣಕಾಸಿನ ವಿಚಾರಗಳಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಮನೆಯ ಸಮಸ್ಯೆ ಇರ್ಬೋದು, ನೆಗೆಟಿವಿಟಿ ಇರ್ಬೋದು, ಮಾಟ ಮಂತ್ರ ವಿಚಾರಗಳಿರ್ಬೋದು, ಪ್ರತಿಯೊಂದು ವಿಚಾರಗಳು ತಂತ್ರ ಮಂತ್ರದಿಂದ ಯಾವ ರೀತಿ ನಾವು ಕ್ಲಿಯರ್ ಮಾಡಬೇಕು ಅಂತ ನಾನು ಅಂದರೆ ಕ್ಲಿಯರಾಗಿ ತಿಳಿಸ್ತೇವೆ. ಸೊ ಇವತ್ತಿನ ಒಂದು ತಂತ್ರ ನೋಡಿ ವೀಕ್ಷಕರೇ, ಅರಳಿ ಮರ. ಈ ತಂತ್ರವನ್ನು ಮಾಡಬೇಕಾದ ದಿನ ಶನಿವಾರ, ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ. ಸೊ ಈಗ ನಿಮಗೆ ಸ್ವಲ್ಪ ನೆಗೆಟಿವ್ ಆಗ್ಬೋದು, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅರಳಿ ಮರದ ಹತ್ರ ಹೋಗಬಾರ್ದು, ಅಶ್ವತ್ಥ ಮರದ ಹತ್ರ ಹೋಗ್ಬೋದು, ಅಲ್ಲಿ ಅದಿರುತ್ತೆ ಇದಿರುತ್ತೆ, ಯಾವುದೂ ಇಲ್ಲ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೀವು ಅರಳಿ ಮರದ ಹತ್ರ ಹೋಗಿ ಈ ತಂತ್ರವನ್ನು ಮಾಡಲಿಕ್ಕಿದೆ. ತುಂಬ ಸುಲಭವಾದ ತಂತ್ರ, ಏನಿಲ್ಲ. ಸರಿಯಾಗಿ ಹನ್ನೆರಡು ಗಂಟೆ ಹೊತ್ತಿಗೆ ನೀವು ಅರಳಿ ಮರಕ್ಕೆ ಹೋಗಬೇಕು. ಹೋಗ್ಬೇಕಿದ್ರೆ ನೀವು ನೀರನ್ನು ತಗೊಂಡು ಹೋಗಬೇಕು. ನೀರನ್ನು ಯಾವ ನೀರಂದರೆ ಸ್ಮಶಾನದಲ್ಲಿರ್ತಕ್ಕಂಥ ಆ ನಲ್ಲಿಯಲ್ಲೋ ಅಥವಾ ಸ್ಮಶಾನದ ಬಾವಿಯಿಂದ ತೆಗೆದು ನೀರನ್ನು ತಗೊಂಡು ಹೋಗು. ಹಣಕಾಸಿನ ವಿಚಾರದಲ್ಲಿ ಎಷ್ಟು ಶನಿವಾರ ಮಾಡಬೇಕು? ಒಂದು ವರ್ಷ ತನಕ ಮಾಡಿದರೆ ಅದಕ್ಕಿಂತ ಮುಂಚೆನಾಗುತ್ತೆ. ಬಟ್ ನಿಮ್ಮದು ಯಾವಾಗ ಯಾವುದಾದ್ರು ಸಂಕಲ್ಪ ಮಾಡಿ ಪ್ರಾರ್ ಅದನ್ನು ಪ್ರಾರಂಭ ಮಾಡಿ. ಏ ನಿಮಗೆ ನೆನಪಿಲ್ಲ ಅಂತಂದು ಅಲ್ಡ್ರಮ್ ಇಡಿ ಹನ್ನೊಂದು ಮುಕ್ಕಾಲು ಹೊತ್ತಿಗೆ, ಸೊ ನೆನಪಾಗುತ್ತೆ. ನಾವು ಈ ತಂತ್ರವನ್ನು ಮಾಡಿದ್ದೇವೆ, ಸಕ್ಸಸ್ ಆಗಿದ್ದೇವೆ, ನಮ್ಮ ತುಂಬ ಜನ ಸಕ್ಸಸ್ ಆಗಿದ್ದಾರೆ.
ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೀವು ಸ್ಮಶಾನದಿಂದ ನೀರನ್ನು ತಗೊಂಡೋಗಿ ಆ ಅರಳಿ ಮರಕ್ಕೆ ಮೂರು ಸುತ್ತನ್ನು ಬರಬೇಕು. ಎಷ್ಟು ಮೂರು ಪ್ರದಕ್ಷಿಣೆಯನ್ನು ಹಾಕಬೇಕು. ಆ ಪ್ರದಕ್ಷಿಣೆ ಹಾಕಬೇಕಾದ ಸಮಯದಲ್ಲಿ ಆ ನೀರನ್ನು ಹಾಕಿಬಿಟ್ಟು ನೀವು ಸಂಕಲ್ಪ ಮಾಡಬೇಕು. ಯಾವುದಾದ್ರೂ ಒಂದು ವಿಚಾರದಲ್ಲಿ, ಒಂದೇ ಹಣಕಾಸಿನ ವಿಚಾರ ಇರ್ಬೋದು, ಸಾಲಗಳು ತೀರ್ತಾ ಇರ್ಬೋದು, ಅಥವಾ ನಿಮ್ಗೆ ಯಾವುದೋ ಒಂದು ಸಕ್ಸಸ್ ಆಗಬೇಕು, ನೀವು ಮನೆ ಕಟ್ಟುವ ವಿಚಾರ ಇರ್ಬೋದು, ಮದುವೆ ವಿಚಾರ, ಸ ಅಲ್ಲಿ ಸಂಕಲ್ಪ ಮಾಡಿ ನಿಮ್ಮ ಎಡಗೈಯಲ್ಲಿ ಅಂದರೆ ಲೆಫ್ಟ್ ಹ್ಯಾಂಡಲ್ಲಿ ಆ ನಿಮಗೆ ಸಾಧ್ಯ ಇದ್ದರೆ ಆ ಮರದ ಬೇರನ್ನು ಮುಟ್ಟಬೇಕು. ಮುಟ್ಟಿ ಕಣ್ಣು ಮುಚ್ಚಿ ಸಂಕಲ್ಪ ಮಾಡಬೇಕು, ನನಗೆ ಈ ಥರ ಕೆಲಸಗಳೆಲ್ಲ ಆಗಬೇಕು, ಇದು ಸಕ್ಸಸ್ ಆಗಲಿ ಅಂತ ಸಂಕಲ್ಪ ಮಾಡಿ. ಯಾಕೆ ಹನ್ನೆರಡು ಗಂಟೆಗೆ ಹೋಗಬೇಕಂದ್ರೆ ನೋಡಿ, ನಮಗೆಲ್ಲ ಸಾಮಾನ್ಯ ಜನ ಗೊತ್ತಿಲ್ಲ, ನವಗ್ರಹಗಳು ಹಾಗೂ ಮುಕ್ಕೋಟಿ ದೇವತೆಗಳೇನಿದೆ, ನಾವು ನಂಬಿಕೆ ಏನಿದೆ, ಆ ಎಲ್ಲ ದೇವತೆಗಳು, ಆ ನವಗ್ರಹ ಶಕ್ತಿಗಳು ರೆಸ್ಟ್ ತಗೊಳ್ಳುವ ಅಂದರೆ ವಿಶ್ರಾಂತಿ ತಗೊಳ್ಳುವ ಸಮಯ ಯಾವುದಂದರೆ ಅದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆ ಅಶ್ವತ್ಥ ವೃಕ್ಷದ ಕೆಳಗೆ ಆ ಸಮಯದಲ್ಲಿ ಆ ಶಕ್ತಿ ದೇವತೆಗಳು, ಆ ತಥಾಸ್ತು ದೇವತೆಗಳು ಅಲ್ಲಿ ವಿಶ್ರಾಂತಿಯನ್ನು ತಗೊಳ್ಳುತ್ತೆ. ಆ ಸಮಯದಲ್ಲಿ ನಾವು ಏನಾದರೂ ಆ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡಿದರೆ ನಮ್ಮದು ಖಂಡಿತವಾಗಲೂ ಆ ಪ್ರಾರ್ಥನೆ ಫಲಿಸುತ್ತೆ. ಆದ್ದರಿಂದ ಶನಿವಾರ ಮಧ್ಯಾಹ್ನಕ್ಕೆ ಹೋಗಬೇಕು. ಸೊ ಸ್ಮಶಾನ ನೀರು ತರಲಿಕ್ಕೆ ಕಷ್ಟ ಆಗ್ತದೆ ಅಂತಕ್ಕಂಥವ್ರು ಮನೆಯಿಂದನೇ ಶುದ್ಧವಾದ ನೀರು ಅಂತಂದರೆ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಬೇಕು, ಬೆಲ್ಲದ ಉಡಿ. ಸೊ ಬೆಲ್ಲದ ಉಡಿಯನ್ನು ಹಾಕಿ ನೀವು ಅದೇ ರೀತಿ ಮೂರು ಪ್ರದಕ್ಷಿಣೆಯನ್ನು ಬಂದ ಆ ನೀರನ್ನು ಹಾಕಿ ಸಂಕಲ್ಪ ಮಾಡಿ ಅಲ್ಲಿಂದ ಬರಬೇಕು. ಪ್ರತಿ ಶನಿವಾರ ಮಾಡ್ತಾ ಬನ್ನಿ. ಜಸ್ಟ್ ಮೂರು ತಿಂಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡೆತಡೆ ಇದ್ದದ್ದು ಕ್ಲಿಯರ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗ್ತಕ್ಕಂಥ ಭಾಳ ಅದ್ಭುತವಾದಂಥ ತಂತ್ರ. ಲಾಸ್ಟ್ ಟೈಮ್ ಕೂಡ ಈ ತಂತ್ರವನ್ನು ನಾನು ತಿಳಿಸಿದ್ದೆ, ಮಾಡಿದರೆ ಮಾಡಿದವರಿಗೆಲ್ಲ ರಿಸಲ್ಟ್ ಸಿಕ್ಕಿದೆ. ನೋಡ್ತೇನೆ, ಮಾಡ್ತೇನೆ, ಬಿಡ್ತೇನೆ, ಆಗ್ತದಾ ಇಲ್ವಾ, ಈ ಥರ ಅಪನಂಬಿಕೆ ಇರೋರು ಖಂಡಿತ ಮಾಡಬೇಡಿ, ನಿಮಗೆ ವರ್ಕ್ ಆಗುವುದಿಲ್ಲ. ಯಾಕಂದರೆ ನಂಬಿಕೆನೇ ಅತಿ ಮುಖ್ಯ. ನೀವು ಸಂಕಲ್ಪ ಮಾಡಿ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬೆಲ್ಲದ ನೀರನ್ನು ನೀವು ಅರಳಿ ವೃಕ್ಷಕ್ಕೆ ಹಾಕಬೇಕು. ಇಂಥದ್ದೇ ಸುಮಾರು ತಂತ್ರಗಳು, ಇದಕ್ಕಿಂತಲೂ ಒಳ್ಳೆಯ ತಂತ್ರಗಳು, ಅದ್ಭುತವಾದ ತಂತ್ರಗಳು ನಮ್ಮ ತರಗತಿಯಲ್ಲಿದೆ. ಮೇ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಆನ್ಲೈನ್ ತರಗತಿ ಫೀಸ್ ತುಂಬ ಕಮ್ಮಿ ಇಟ್ಟಿದೆ, ಕೇವಲ ಒಂದು ಸಾವಿರದ ಇನ್ನೂರಕ್ಕೆ. ಬಹಳವಾದ ಒಂದು ಅದ್ಭುತವಾದ, ನೀವು ಊಹಿಸಲಿಕ್ಕಿಲ್ಲ ಅಷ್ಟೊಂದು ವಿಚಾರಗಳು ಅದರಲ್ಲಿದೆ. ಸೊ ಯಾರಿಗೆಲ್ಲ ಜಾಯಿನ್ ಆಗಬೇಕು ಕೆಳಗಿನ ನಂಬರ್ಗೆ ಕರೆ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿರ್ಬೋದು ನಿಮಗೆ, ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ಸೊ ಎಲ್ರಿಗೂ ಶುಭವಾಗಲಿ, ಶುಭ ದಿನ.